ನಿವೃತ್ತಿ ಹೊಂದತಕ್ಕಂಥ ಪ್ರಕ್ರಿಯೆ ನಡೆದೇ ನಡೀತದೆ. ಇವತ್ತು ನಿವೃತ್ತಿ ಆದರೂ ಕೂಡ ಪ್ರವೃತ್ತಿಯಲ್ಲಿ ನಿವೃತ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನು ಕೊನೆವರೆಗೆ ಚಟುವಟಿಕೆಗಳಲ್ಲಿ ಇರ್ತಾನೆ, ಅವನಿಗೆ ನಿವೃತ್ತಿ ಎಂಬುದೇ ಇರುವುದಿಲ್ಲ. ಅದೇ ರೀತಿ ಶಿಕ್ಷಕರಿಗೂ ಕೂಡ ಇವತ್ತ ನಿವೃತ್ತಿ ಶಿಕ್ಷಕ ವೃತ್ತಿಯಲ್ಲಿ ಎರಡು ಕೆಲಸ ಮಾಡಬೇಕಾಗ್ತದೆ. ಅವನು ಕಲಿಸುವುದರ ಜೊತೆ, ಮಕ್ಕಳನ್ನ ಕಲಿಸುವ ಜೊತೆಗೆ ತಾನು ಕಲಿಬೇಕಾಗ್ತದೆ. ಯಾಕೆ ಕಲಿಬೇಕಾಗ್ತದೆ ಅಂತಂದ್ರೆ ಹೊಸ ಹೊಸ ಆಯಾಮಗಳು ಬರ್ತವೆ. ತಂತ್ರಜ್ಞಾನ ಹೆಚ್ಚಾದಂತೆ ಅನೇಕ ವಿಷಯಗಳ ಮಾಹಿತಿ ಪಡ್ಕೋಬೇಕಾಗ್ತದೆ, ಅದನ್ನ ಬೋಧನೆ ಮಾಡಬೇಕಾಗ್ತದೆ. ಅದರಿಂದ ಆ ಕಲಿಯುವ ಕೆಲಸ ಕೂಡ ಟೀಚರ್ಸ್ ಆಗಿರ್ತದೆ. ಆದ್ದರಿಂದ ಇವತ್ತು ಮಹತ್ವದ ಜವಾಬ್ದಾರಿ ನಿಮ್ಮ ಶಿಕ್ಷಕರ ಮೇಲೆ ಇರುವುದು ನಾವೆಲ್ಲ ಕಂಡುಕೊಂಡಿದ್ದೇವೆ. ಕಲ್ಲಿನ ಗಲ್ಲನ್ನು ಮೂರ್ತಿ ಮಾಡುವಂತ ಕೆಲಸ ನೀವೆಲ್ಲ ಮಾಡ್ತಾ ಬಂದಿದ್ದೀರಿ. ಈಗಾಗಲೇ ನನ್ನ ಸ್ನೇಹಿತರು ಹೇಳ್ದಂಗೆ ಇವತ್ತು ಮೊದಲ ಗುರುಕುಲದಿಂದ ಪ್ರಾರಂಭವಾದ ಶಿಕ್ಷಣ ಇವತ್ತ ಸರ್ಕಾರದ ಆಧೀನದಲ್ಲಿ ನಡೀತಾ ಇದೆ. ಮೊದಲು ರಾಜ್ಯದ ರಾಜರ ಆಧೀನದಲ್ಲಿ ನಡೀತಾ ಇದ್ದಂಥ ಕೆಲಸ ಈಗ ಸರ್ಕಾರದಿಂದ ನಡೀತಾ ಇದೆ. ಆದರೆ ಇವತ್ತ ಏನು ಆ ಕಾಲ ಗುರುಕುಲ ಶಾಲೆಯಲ್ಲಿ ಏನು ವಿದ್ಯಾಭ್ಯಾಸ ಆಗ್ತದೆ, ಆ ರೀತಿಯಾಗಿ ಇವಾಗಲೂ ಕೂಡ ನಾವು ಗುರುಕುಲ ಮಾದರಿಯ ಪಾಠವನ್ನ ಮಾಡಬೇಕು ಅನ್ನೋದು ನಮ್ಮ ಹಂಬಲ ಇದೆ.
ಇವತ್ತ ಶಿಕ್ಷಕ ಆದವನು ಬಹಳ ಪವಿತ್ರ ಕೆಲಸ ಆರಿಸಿಕೊಂಡಿದ್ದಾನೆ. ಇದರಲ್ಲಿ ಶಿಕ್ಷಕರ ಆದವನಿಗೆ ಯಾವ ರೀತಿಯಿಂದ ಮೇಲೆ ಏನು ಸಿಗುವುದಿಲ್ಲ, ಆ ಸಂಭಾವನೆ ಮಾತ್ರ ಅಷ್ಟೇ ಸಿಗ್ತದೆ. ಆದರೆ ಅವನ ಕರ್ತವ್ಯ ಮಾತ್ರ ಬಹಳ ದೊಡ್ಡದಾಗಿದೆ. ಈ ದೇಶವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾನೆ, ಮಕ್ಕಳನ್ನು ಬೆಳೆಸುವಂತ ಕೆಲಸ ಮಾಡ್ತಾನೆ, ಸಮಾಜವನ್ನು ಒಗ್ಗಟ್ಟಾಗಿ ನಿಲ್ಲುವಂತ ಕೆಲಸ ಮಾಡ್ತಾನೆ, ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾನೆ. ಹಿಂದಿನ ಕಾಲದ ಶಿಕ್ಷಕರು ನಾವು ನೀವು ನೋಡಿದ್ದೀವಿ.
ಕೇಳ್ತೀನಿ, ಬೇರೆ ಬೇರೆ ಕಾರ್ಯಕ್ರಮಗಳು ಸ್ವಲ್ಪ ತಡವಾಗಿ ಬಂದೆ, ಯಾಕಂದ್ರೆ ಶಾಪದಲ್ಲಿ ಎರಡು ಕಾರ್ಯಕ್ರಮಗಳಲ್ಲಿ ತಡವಾಯಿತು. ಮತ್ತು ಇವತ್ತು ಶಿಕ್ಷಕರು ಮತ್ತು ಶಿಕ್ಷಕ ಜನ ಅವ್ರು ಇವತ್ತು ದಿನಾಚರಣೆ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಮಟ್ಟಕ್ಕೆ ನಾವ್ ಯಾರ ಬರ್ಬೇಕಾದ್ರೆ ತಮ್ಮೆಲ್ಲ ಆಶೀರ್ವಾದದಿಂದ ನಾವು ಬಂದೀವಿ ಅಂತಕ್ಕಂಥದ್ದು ಕೂಡ ನಾವು ಮೊದಲೇ ನೆನಪಿಟ್ಕೋಬೇಕಾದಂತ ವಿಷಯ. ಇವತ್ತಿನ ದಿನ ನಾವು ಯಾರೇ ಕೂಡ ಒಬ್ಬ ಜನಪ್ರತಿನಿಧಿ ಸಣ್ಣ ಗ್ರಾಮ ಪಂಚಾಯತಿ ಮೆಂಬರ್ ಹಿಡ್ಕೊಂಡು ದೇಶದ ಪ್ರಧಾನಮಂತ್ರಿ ಆಗುವವರೆಗೂ ಕೂಡ ಯಾರು ಆಶೀರ್ವಾದ ನಾವು ನಿಜವಾಗ್ಲೂ ಕೂಡ ನಮ್ಮ ಕಲಿಸಿದಂತ ಗುರುಗಳು ಯಾರಂದ್ರೆ ಶಿಕ್ಷಕರು ಮತ್ತು ಶಿಕ್ಷಕಿಯರು ಅಂತಕ್ಕಂಥದ್ದು ಕೂಡ ಇದನ್ನು ಕೂಡ ನಮಗೆ ಇಲ್ಲಿ ಅಳವಡಿಸಿಕೊಂಡು, ಮತ್ತು ಇವತ್ತು ನಾವು ಏನಾದ್ರೂ ಕೂಡ ಶಾಸಕರಾಗ್ಬೇಕಾದ್ರೆ ಇವತ್ತು ನಮ್ಮ ವಿದ್ಯೆ ಕೊಟ್ಟಂತ ಗುರುಗಳೇ ಮೊದಲನೇ ದೇವರು ಅಂತಕ್ಕಂಥದ್ದು ಕೂಡ ನಾವು ಕಲ್ಪಿಸಿ ಇವತ್ತು ಅವರುಗಳು ಕೂಡ ಗೌರವ ಕೊಡ್ತಕ್ಕಂಥ ಕೆಲಸಗಳಾಗಬೇಕು. ಇವತ್ತು ಸರ್ಕಾರ ಇದು ಏನೇನೋ ಹೇಳಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಅಧಿಕಾರ ಬಂದ ಮೇಲೆ ನೀವೇನೇ ಹೇಳೋ ಕೂಡ ಅವರು ಕೂಡ ಇವತ್ತು ಹೇಳಿದಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ.
ನಾವು ಬಿ ಒ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ದೂರ ಇದ್ದೆ. ಅಂದ್ರೆ ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಶಿಕ್ಷಕರಿಗೂ ಮತ್ತು ಅನುದಾನ ಇರ್ತಕ್ಕಂಥ ಶಿಕ್ಷಕರಿಗೂ ಅಷ್ಟೊಂದು ವ್ಯತ್ಯಾಸ ಇಲ್ಲ ಅನ್ನೋ ನನ್ನ ಭಾವನೆ ಇತ್ತು. ಆದರೆ ಯಾವಾಗ ನಾವು ಬಿ ಒ ಆದ ನಂತರ, ಶಿಕ್ಷಕರ ಸಮೀಪ ಬಂದ ನಂತರ ನಮ್ಮ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರಾಗಿರ್ಬೋದು ಅಥವಾ ಪ್ರೌಢ ಶಿಕ್ಷಕರಾಗಿರ್ಬೋದು, ಆಡಳಿತ ಮಂಡಳಿ, ಇಲಾಖೆ ಮತ್ತು ಆ ಮಕ್ಕಳ ಮಧ್ಯೆ ಅನೇಕ ಸಮಸ್ಯೆಗಳನ್ನು ಇವತ್ತು ಎದುರಿಸಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಿವೃತ್ತ ಶಿಕ್ಷಕರಿಗೆ ಮತ್ತು ಉತ್ತಮ ಶಿಕ್ಷಕರಿಗೆ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಸಾಧನೆಗೈದ ಸಾಧಕರಿಗೆ ಇವತ್ತೊಂದು ವಿಶೇಷ ಸನ್ಮಾನವನ್ನ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವರೆಲ್ಲರಿಗೂ ನಾವು ನಮ್ಮ ಸಂಘದ ವತಿಯಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಅದೇ ರೀತಿಯಾಗಿ ನಮ್ಮ ಈ ಶಿಕ್ಷಕರ ದಿನಾಚರಣೆಗೆ ಹಗಲಿರುಳು ಶ್ರಮಿಸಿರ್ತಕ್ಕಂತಹ ಖಾಜಿ ಅವರಿಗೂ ಮತ್ತು ಮುತ್ತಣ್ಣವರಿಗೂ ಮತ್ತು ಅಶೋಕ್ ಅವರಿಗೂ, ಅದೇ ರೀತಿಯಾಗಿ ಡಾಕ್ಟರ್ ನಾಗಭೂಷಣ ಸ್ವಾಮಿ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹನುಮಂತ ಮರಡಿ ಅವರಿಗೂ ನಾನು ಈ ಕಾರ್ಯಕ್ರಮ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇಂದು ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಬೆಂಗಳೂರು ವತಿಯಿಂದ ಕಲಬುರಗಿ ಘಟಕದ ಎಲ್ಲ ಜಿಲ್ಲೆಯಿಂದ ಜಿಲ್ಲಾ ಉತ್ತಮ ಶಿಕ್ಷಕರ ಸನ್ಮಾನ ಸಮಾರಂಭ ಹಾಗೂ ನಿವೃತ್ತ ಶಿಕ್ಷಕರ ಸಮಾರಂಭವನ್ನ ನಮ್ಮ ಬ- ಭಾನುಕುಮಾರ್ ಗಿರೇಗೌಡರವರ ಅಧ್ಯಕ್ಷತೆಯಲ್ಲಿ ಇಡೀ ಜಿಲ್ಲೆಯ ಎಲ್ಲ ಪದಾಧಿಕಾರಿ ಬಂಧುಗಳು ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ನಿರೂಪಿಸಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಶಾಸಕರು ಮತ್ತೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಶಶಿ ಸುಶೀಲ್ ನಮೋಶಿ ಸರ್ ಅವರು ಸಹ ಆಗಮಿಸಿ ನಮ್ಮ ಶಿಕ್ಷಕರ ಅನೇಕ ವಿಚಾರಗಳನ್ನ ಅವರ ಮುಂದೆ ನಾವು ಮಂಡಿಸಿದ್ದೇವೆ.
ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದನ್ನು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ.